Hi, hello guys, welcome back to my channel. So ಇವತ್ತು ಸ್ವಲ್ಪ ಬೇಜಾರು ಮೂಡಲ್ಲಿದ್ದೀನಿ. ಏನಕ್ಕಂದರೆ ಮನೆ ಬಗ್ಗೆ ಸ್ವಲ್ಪ ಡಿಸ್ಕಷನ್ ನಡೀತಾ ಇತ್ತು ಮನೇಲಿ. ಸೊ ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಬೇಜಾರಾದೆ. ಸೊ ಏನಪ್ಪ ಅಂತಂದರೆ, ಇದು ನಮ್ಮ ಮನೆ ಕಟ್ಟಿ 4.5 ಇಯರ್ಸ್ ಆಯಿತು ಅನಿಸುತ್ತೆ. ನಮ್ಮ ಮದುವೆ ಫಿಕ್ಸ್ ಆದಮೇಲೆ ಇದು ಗೃಹಪ್ರವೇಶ ಆಗಿದ್ದು. ನಮ್ಮ ಮದುವೆ ಫಿಕ್ಸ್ ಆಗಿತ್ತು, ಆ ಟೈಮಲ್ಲಿ ಗೃಹಪ್ರವೇಶ ಆಯಿತು. ಸೊ ಪ್ರಾಪರ್ ಹಳ್ಳಿಯಾಳ ಅಂತ ಹಳ್ಳಿ, ಬಟ್ ರಟ್ಟಿಹಳ್ಳಿನಲ್ಲಿ ಮನೆ ಕಟ್ಕೊಂಡಿರೋದು. ನಮ್ಮ ಮದುವೆ ಆಗೋಕ್ಕೂ ಮೊದಲೇ ಇಲ್ಲಿ ಗೃಹಪ್ರವೇಶ ಮಾಡಿ ಆಲ್ರೆಡಿ ಈ ಮನೆಗೆ ಬಂದುಬಿಟ್ಟಿದ್ರು. ಸೊ ನಾನು ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದು, ಹಳ್ಳಿಯಾಳಕ್ಕೆ ಹೋಗಿಲ್ಲ. ಸೊ ಈ ಮನೆಯಲ್ಲೇ ಮನೆ ತುಂಬಿಸ್ಕೊಂಡಿದ್ದು ನನ್ನನ್ನು. ಹಾಂ, ಸೊ ಏನು ಪ್ರಾಬ್ಲಮ್ ಅಂದರೆ, ಮನೆ ಕಟ್ಟಿ ಆದಮೇಲೆ ಸ್ವಲ್ಪ ದಿನಕ್ಕೆ ಗೊತ್ತಾಯಿತು ಇಲ್ಲಿ ಟ್ರೈನ್ ಮಾರ್ಕ್ ಹೋಗುತ್ತೆ ಅಂತ. ತುಂಬಾ ಬೇಜಾರಾಯಿತು. ಸೊ ನಮ್ಮ ಮಾವ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಯಾರಿಗೇ ಆಗಲಿ ಬೇಜಾರಾಗುತ್ತೆ ಅಲ್ವಾ? ತುಂಬಾ ಕಷ್ಟಪಟ್ಟು ತುಂಬ ಕನಸುಗಳನ್ನ ಕಟ್ಕೊಂಡು ಮನೆ ಕಟ್ಟಿರ್ತಾರೆ. ಕೆಲವ್ರ ಜೀವನದಲ್ಲಿ ಮನೆ ಕಟ್ಟಬೇಕು ಅನ್ನೋದು ದೊಡ್ಡ ದೊಡ್ಡ ಕನಸಾಗಿರುತ್ತೆ. ಇನ್ನೂ ಕೆಲವ್ರ ಜೀವನದಲ್ಲಿ ಆ ಕನಸು ಕನಸಾಗೆ ಉಳಿದೋಗಿರುತ್ತೆ. ಸೊ ಕಟ್ಟಿರೋ ಮನೆ ಹೀಗಾಗತ್ತೆ ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ಅವರು ದುಡ್ಡು ಕೊಡ್ಬೋದು, ಬಟ್ ಅವರು ಮನೆ ಮೇಲಿಟ್ಟಿರೋ ಸೆಂಟಿಮೆಂಟ್ನ ಹಾಗೆ ಆ ಮನೇನ ವಾಪಸ್ ಕೊಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಕೋರ್ಟಿಗೆ ಹಾಕಿದ್ದಾರೆ. ಕಾನೂನಿನ ಮುಂದೆ ಯಾರೂ ದೊಡ್ಡೋರಲ್ಲ ಅಲ್ವಾ? ಸೊ ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕಾಗುತ್ತೆ. ಸೊ ಇಲ್ಲಿ 3 ಮಾರ್ಕ್ಗಳಿದ್ದಾವೆ, ಇಲ್ಲೇ ಹೋಗುತ್ತೋ ಅಥವಾ ಬೇರೆ ಕಡೆ ಹೋಗುತ್ತೋ ಅಂತ ನೋಡಬೇಕು ಏನಾಗುತ್ತೆ ಅಂತ. ಸೊ ಕೆಲವರು ಮನೆಗಳು ಹೋಗ್ತವೆ, ಕೆಲವ್ರಿಗೆ ಹೊಲಗಳು ಹೋಗ್ತವೆ. ಇಷ್ಟರಲ್ಲೇ ನೋಟಿಸ್ ಬರುತ್ತೆ, ಏನಾಗುತ್ತೆ ಏನಾಗಿದೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಆ ಟಾಪಿಕ್ ಬಂದಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ. ಸೊ ಆದ್ರೂ ಏನಾಗಬೇಕೋ ಅದು ಆಗ್ತಾನೆ ಇರಬೇಕಲ್ವಾ? ಲೈಫಲ್ಲಿ ಏನಾಗಬೇಕೋ ಅದು ಆಗಲೇಬೇಕು, ನಾವು ಅದನ್ನು ತಪ್ಸೋಕ್ಕಾಗೋದಿಲ್ಲ. ಸೊ ಏನೇ ಆದ್ರೂ ಟೇಕ್ it ಈಸಿಯಾಗಿ ತೊಗೋಬೇಕು ಅನ್ನೋದು ನನ್ನ ಒಪಿನಿಯನ್. ಸೊ ಏನೇ ಆದ್ರೂ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋಬಾರ್ದು. ಏನೇ ಬಂದ್ರೂ ಲೈಫಲ್ಲಿ ಚಾಲೆಂಜಿಂಗಾಗಿ ತಗೋಬೇಕು, ಚಾಲೆಂಜಿಂಗಾಗಿ ಎದುರಿಸ್ಬೇಕು. ನೋಡಿ, ನನ್ನ ಮಗಳು ಕಿಚನಲ್ಲಿ ಕೂತ್ಕೊಂಡು, ಅದು ಶೆಲ್ಫ್ ಮೇಲೆ ಮೇಲೆ ಕೂತ್ಕೊಂಡು ಮ್ಯಾಂಗೋ ತಿಂತ ಕೂತಿದ್ದಾಳೆ.
ಮೋನಾ, ಮ್ಯಾಂಗೋ ತಿಂತಾ ಇದೀಯಾ? ಹಾಂ ಹಾಂ, ಮತ್ತೆ ನನಗೆ ಕೊಡು, ನನಗೆ ಕೊಡು. ಕೊಡಲ್ಲ, ಕೊಡಲ್ಲ. ಹಾಂ, ಕೊಡಲ್ವಾ? ಹಾಂ.
ಮಾವಿನ ಹಣ್ಣು ತಿನ್ನೋದ್ರಿಂದ ತುಂಬಾ ಯೂಸ್ಫುಲ್ ಇದೆ. ಮಾವಿನ ಹಣ್ಣಿನಲ್ಲಿ ಎ ಮತ್ತು ಸಿ ಅಧಿಕವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಹಾಗೂ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಸೊ ಮ್ಯಾಂಗೋ ತಿನ್ನೋದ್ರಿಂದ ತುಂಬ ಯೂಸ್ಫುಲ್ ಇದೆ. ಬಟ್ ಅತಿ ಆದರೆ ಅಮೃತನೂ ವಿಷನೇ. ಸೊ ಏನೇ ಆದ್ರೂ ಲಿಮಿಟಲ್ಲಿದ್ರೇ ಒಳ್ಳೆಯದು. ನನ್ನ ಮಗಳು ನೋಡಿ, ಅವಳು ತಿನ್ನೋದಕ್ಕಿಂತ ಜಾಸ್ತಿ ಅವಳ ಡ್ರೆಸ್ಗೆ ಫುಲ್ ಹಚ್ಸ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅವಳಿಗಿನ್ನ ಸ್ನಾನ ಮಾಡಿಸ್ತಿರ್ಲಿಲ್ಲ. ಸೊ ಹಣ್ಣನ್ನು ತಿನ್ನಿಸ್ಬಿಟ್ಟು ಆಮೇಲೇ ಸ್ನಾನ ಮಾಡ್ಸೋಣ ಅಂತಲೇ ಹಣ್ಣು ಕೊಟ್ಟೆ ತಿನ್ನೋದಕ್ಕೆ. ಇವಾಗ ಹಣ್ಣ ತಿಂದಿದ್ದಾಳೆ, ಸ್ನಾನ ಮಾಡಿಸ್ಬೇಕು. ಸೊ ನೋಡಿ ಗೈಸ್, ಇದೆ ನಮ್ಮ ಮನೆ. ಇಂಥ ಮನೆ ಟ್ರೈನ್ ಮಾರ್ಕ್ ಹೋಗುತ್ತೆ ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ನಮ್ಮ ಮಾವ ಅಂತೂ ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಮನೆಗೆ ಏನಾದರೂ ಒಂದು ಮಾಡಬೇಕು ಅಂದ್ರೂ ಟ್ರೈನ್ ಮಾರ್ಕ್ ಹೋಗುತ್ತೆ, ಯಾಕೆ ಮಾಡೋದು, ಸುಮ್ಮನೆ ದುಡ್ಡು ಖರ್ಚು ಮಾಡೋದು, ಅದು ಡಿಕ್ಲೇರ್ ಆಗಿಬಿಡಲಿ ಅಂತ ಮೈಂಡಿಗೆ ಬಂದುಬಿಡುತ್ತೆ. ಸೊ ಇಲ್ಲೇ ನೋಡಿ ಟ್ರೈನ್ ಮಾರ್ಕ್ ಹೋಗೋದು. ಸೊ 3 ಮಾರ್ಕ್ ಇದ್ದಾವೆ, ಬಟ್ ಎಲ್ಲೋಗುತ್ತೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಇಷ್ಟರಲ್ಲೇ ನೋಟಿಸ್ ಬರುತ್ತೆ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ವಿ. ಮನೆ ಇನ್ನೂ ತುಂಬಾ ರೆಡಿ ಮಾಡೋದಿದೆ, ಇನ್ನೂ ತುಂಬಾ ಕೆಲಸಗಳಿದೆ ಮನೆಯಲ್ಲಿ. ಒಳಗಡೆ ಇನ್ನೂ ಏನೂ ಕೂಡ ರೆಡಿ ಮಾಡಿಲ್ಲ. ಎಲ್ಲ ಕೆಲಸಗಳನ್ನು ಆಗಾಗ್ಗೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಟ್ರೈನ್ದು ಫುಲ್ ಕ್ಲಿಯರ್ ಆಗಿಬಿಡಲಿ, ಆಮೇಲೆ ಎಲ್ಲ ಮಾಡ್ಸೋಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು. ಹೊರಗೆ ನೋಡಿ ಪ್ಯಾಸೇಜ್ ಕಲ್ಲು ಕೂಡ ಹಾಕಿಲ್ಲ, ಹಾಗೇ ಇದೆ ಸಿಮೆಂಟಲ್ಲೇ. ಒಳಗಡೆ ಬಂದರೆ ಇದು ನೋಡಿ TV showcase ಕೂಡ ಮಾಡಿಸಿಲ್ಲ. ನೋಡೋಣ ಟ್ರೈನ್ದು ಏನಾಗುತ್ತೋ, ಅದು ಡಿಕ್ಲೇರ್ ಆಗಲಿ ಅಂತಲೇ ಮೈಂಡಿಗೆ ಬಂದುಬಿಡುತ್ತೆ. ಸೊ ಯಾರಿಗಾದ್ರೂ ಅಷ್ಟೇ ಅಲ್ವಾ, ಸುಮ್ಮನೆ ಏನಕ್ಕೆ ದುಡ್ಡು ಖರ್ಚು ಮಾಡೋದು, ನೋಡೋಣ ಅದು ಡಿಕ್ಲೇರ್ ಆದಮೇಲೆ ಮಾಡ್ಸೋಣ ಅಂತ. ನೋಡಿ ಕಿಚನ್ ಕೂಡ ಹಾಗೇ ಇದೆ, ಏನೂ ಕೂಡ ಮಾಡಿಸಿಲ್ಲ. ಇಟಾಲಿಯನ್ ಕಿಚನ್ ಮಾಡಿಸ್ಬೇಕು ಅಂತ ಅನ್ಕೋತೀವಿ, ಬಟ್ ಟ್ರೈನಿಂದ ಒಂದು ಮೈಂಡಿಗೆ ಬಂದುಬಿಡುತ್ತೆ. ಸೊ ರೂಮ್ಗಳಲ್ಲಿ ಕೂಡ ವಾರ್ಡ್ರೋಬ್ ಇಲ್ಲ, ವಾರ್ಡ್ರೋಬ್ ಇನ್ನೂ ಮಾಡಿಸಿಲ್ಲ. ಮೇಲೆ 2 ಮನೆಗಳಿದ್ದಾವೆ, ಅವನ್ನೂ ಕೂಡ ಹಾಗೇ ಬಿಟ್ಟಿದ್ದೀವಿ. ಇನ್ನೂ ಏನು ಕೂಡ ರೆಡಿ ಆಗಿಲ್ಲ ಅವು. ಕಟ್ಟಿರೋದನ್ನ ಹಾಗೇ ನಿಲ್ಲಿಸಿದ್ದಾರೆ. ಸೊ ನೋಡಿ ಮೆಟ್ಲು ಕೂಡ ಹಾಗೇ ಇದೆ, ಅದಕ್ಕೂ ಕೂಡ ಕಲ್ಲು, ಸೈಡ್ ಶಳ್ಳು ಕೂಡ ಅದು ಏನೂ ಹಾಕ್ಸಿಲ್ಲ. ಸೊ ಏನಾಗುತ್ತೋ ನೋಡಬೇಕು, ಸದ್ಯದಲ್ಲೇ ಡಿಕ್ಲೇರ್ ಆಗುತ್ತೆ ಅಂತ ಹೇಳಿದ್ದಾರೆ. ಟ್ರೈನ್ ವಿಷಯನ ನೋಡೋಣ ಅದು ಏನಾಗುತ್ತೋ ಅಂತ ಸದ್ಯದರಲ್ಲೇ ಗೊತ್ತಾಗುತ್ತೆ, ಆವಾಗ ನಿಮಗೆ ತಿಳಿಸ್ತೀನಿ. ಸೊ ಅಷ್ಟರೊಳಗೆ ಆಗೋ ಕೆಲಸಗಳನ್ನು ನೋಡಬೇಕಲ್ವಾ. ಸೊ ನಾಗರ ಪಂಚಮಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ನಾವು ಬಟ್ಟೆ ತರೋದಕ್ಕೆ ಹೊರಟಿದ್ದೀವಿ. ಶ್ರಾವಣದ ಮೊದಲನೇ ವಾರನೇ ಆ ಹಬ್ಬ ನಮ್ಮದು.
I am here in the middle of nowhere. There is no there, it is cold there, but I am safe and I am warm. Although it's hard, I know I gotta keep up. No time to lay, to drift away. I fill my space, I spend my time down the rabbit hole again. And as I fall, I can feel the pain. You can't tell me where to go, so I don't know, I just go with the flow. I go with the flow. I'm falling up, I'm falling down, from the sky and from the ground, up above just like below, and I don't know where I should go. 'Cause I'm stuck in limbo. Oh, I'm stuck in limbo. I'm stuck in limbo. I'm out of love, but I guess I deserved it. Trying to hide, to pass you by. I'm getting I'm feeling fine. I'm light as air, no one can reach me. Lost in a dream, lost in between. Let's keep on flying, let's keep on breathing. I'm falling up, I'm falling down, from the sky and from the ground, up above just like below, and I don't know where I should.
So finally ತೊಗೊಂಡ್ವಿ. ತುಂಬ ವೆರೈಟೀಸ್ ಆಫ್ ಬಟ್ಟೆಗಳಿತ್ತು. ಸೊ ನಾನು ಹೊಸ ಟ್ರೆಂಡ್ ಏನಾದರೂ ಬಂದಿದೆಯಾ ಅಂತ ಹುಡುಕ್ತಾ ಇದ್ದೆ. ಸೊ ಫೈನಲಿ ತೊಗೊಂಡ್ವಿ ಡ್ರೆಸ್ನ. ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಯಾವ ಡ್ರೆಸ್ ತೊಗೊಂಡ್ವಿ ಅಂತ. ಚೆನ್ನಾಗಿದ್ದಾವೆ.
ರೈತ.
ರೈತ ಸಂಘದ ಸದಸ್ಯರ ನಾವು.
ಹೌದಾ?
ಹಂಗಾಗಿ ಹಸಿರು ಶಾಲೆ ಯಾವಾಗ ಇರಲೇಬೇಕು.
ರೈತ ದೇಶದ ಬೆನ್ನೆಲುಬು, ಹಂಗಾಗಿ ಹಸಿರು ಶಾನೆ ಅನ್ನೋದು ಐತಿ, ಹಸಿರು ಸೇನೆ.
ಸೊ ಹಬ್ಬಕ್ಕೆ ಬಟ್ಟೆ ತೊಗೊಂಡಾದಮೇಲೆ ನಮ್ಮಮ್ಮಗೆ ಸ್ಯಾಟರ್ಡೆ ಯೂನಿಫಾರ್ಮ್ ಒಂದು ತೊಗೊಂಡಿರಲಿಲ್ಲ. ಅವತ್ತು ಡೇ ಯೂನಿಫಾರ್ಮ್ನ ತೊಗೊಂಡೋಗಿದ್ವಿ, ಡೈಲಿ ಯೂನಿಫಾರ್ಮ್ನ. ಸೊ ಸ್ಯಾಟರ್ಡೆ ಯೂನಿಫಾರ್ಮ್ನ ಅವಳ ಸೈಜ್ ಇರಲಿಲ್ಲ ಅಂತ ನೆಕ್ಸ್ಟ್ ತರಿಸ್ತೀವಿ ಅಂತ ಹೇಳಿದ್ರು, ಹಾಗೆ ಹೋಗಿದ್ವಿ. ಸೊ ಇವಾಗ ಹೋಗ್ತಾ ಇದ್ವಿ, ತೊಗೊಂಡು ಹೋಗೋಣ ಅದನ್ನು ಒಂದು ಅಂತ ಹೇಳಿಬಿಟ್ಟು. ಸೊ ನಾಳೆ ಸ್ಯಾಟರ್ಡೆ ಅಲ್ವಾ, ಸೊ ನಾಳೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಬೇಕು ಅಂತ ಇವಾಗ ಅವಳಿಗೆ ಯೂನಿಫಾರ್ಮ್ ತಗೊಳ್ಳೋದಕ್ಕೆ ಬಂದ್ವಿ.
ಎಷ್ಟೆಷ್ಟು ಹಾಕಿದ?
2780.
ಓಡ್ಸಾಳಕ್ಕೆ ಓಡದಂಗ ಸುಮ್ಮನೆ.
ಬಿಡಿಲಿ ನಿನಗೆ. ಎಲ್ಲಿ ಮನೆ ಹುಡುಗಿ ಹಸಿರು ತಗೋಲಿಕ್ಕೆ ಮತ್ತೀನ.
ಅಕ್ಕ.
ಅಕ್ಕಿ ಅಕ್ಕಿ ಇಲ್ಲ ಅಕ್ಕಿ ಅಕ್ಕಿ. ಹಿಂಗ ಹಿಂಗ ಹಾಕ್ಯಬೇಕ. ತಡಿ, ಹಿಂಗ ಹಾಕ್ತಾನೆ. ನೀ ಕೈ ಬಿಡು.
ಹೇ, ಬಿದ್ದಳು ಮೊನ.
ನೀ ಕಣ್ಣಿ ಅದು ಹಂಗೆ ಮಾಡ್ತಿದ್ಯಾ?
ಸೊ ಇದೇ ನೋಡಿ ನಮ್ಮ ಅಮ್ಮು ಸ್ಯಾಟರ್ಡೆ ಯೂನಿಫಾರ್ಮ್. ಹುಡುಗಿಯರಿಗೆ ಈ colour T shirt and pant. ಅವಳಿಗೆ ಸ್ವಲ್ಪ ಲೂಸ್ ಆಗ್ತಾ, ಅವಳಿಗೆ ಸೈಜ್ ಸ್ವಲ್ಪ ದೊಡ್ಡದಾಯಿತು, ಬಟ್ ಅವಳ ಸೈಜ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಅಲ್ಲೇ ಹೋಗ್ತಾ ಹಾಗೆ ಟೈಲರ್ ಹತ್ರ ಕಟ್ ಮಾಡಿಸ್ಕೊಂಡು ಹೋದ್ರಾಯ್ತು ಅಂತ ಅದನ್ನೇ ತೊಗೊಂಡ್ವಿ. ಸೊ ನೋಡಿ ಗಾಯ್ಸ್, ಇದೇ ಡ್ರೆಸ್ ತೊಗೊಂಡಿದ್ದು, ಮಾಡ್ರನ್ ಡ್ರೆಸ್, ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನಮ್ಮ ಅಮ್ಮು ಡ್ರೆಸ್. ಒಳಗಡೆ ಇದೆಯಲ್ಲ ವೈಟ್, ಅದನ್ನು ಕೂಡ ಹಾಗೆ ಹಾಕ್ಕೊಂಡು ಬಿಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಾಡ್ರನ್ ಆಗಿ ಕಾಣಿಸುತ್ತೆ. ಸೊ ಮೇಲ್ಗಡೆ ಈ ಥರ ಕೋಟ್ ಬಂದಿದೆ, ಇದಕ್ಕೊಂದು ಲೆಗಿನ್ಸ್ ಪ್ಯಾಂಟ್ ಬಂದಿದೆ. ತುಂಬಾ ಚೆನ್ನಾಗಿ ಇದೆ ಡ್ರೆಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಕಲರ್ ಕೂಡ ಚೆನ್ನಾಗಿದೆ. ಸೊ ನಮ್ಮ ಮೋನಾಗೆ ಈ ಡ್ರೆಸ್ ತೊಗೊಂಡ್ವಿ, skirt, short skirt with coat. ಇದು ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ಬೇರೆ ಇತ್ತು, ಬಟ್ ನನಗೆ ಯಾಕೋ ಈ ಕಲರ್ ಲೈಕ್ ಆಯಿತು ಅಂತ ಈ ಕಲರ್ ತೊಗೊಂಡ್ವಿ.